ಯಾಕಂದರೆ ಇವತ್ತಿನ ದಿನ ಕೂಡ ಅವ್ರದ್ದೇ ಆಗಿರೋದ್ರಿಂದ. ಹಾಗೆ ನಿಮ್ಮ ಯಥಾಶಕ್ತಿ ತಥಾ ಪ್ರಕಾರ, ಅಂದರೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಪೂಜೆಯನ್ನು ಮಾಡಿ. ಮಾಡೋರು ತುಂಬ ಚೆನ್ನಾಗಿ ಪೂಜೆ ಮಾಡಿ. ಹೂವು, ತುಳಸಿ, ನಾನು ಹೇಳ್ದೆ ಮುಖ್ಯವಾಗಿ ತುಳಸಿಯನ್ನು ಯೂಸ್ ಮಾಡಿ. ಇವತ್ತು ನೀವೇನು ಅನ್ಕೋತೀರೋ, ನೀವು ಆ ತುಳಸಿ ಮುಟ್ಟಿದ ತಕ್ಷಣ ಇವತ್ತು ನಿಮಗೆ ಅದರ ಒಂದು ಪಾಸಿಟಿವ್, ಅದರ ವೈಬ್ರೇಷನು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಅಲ್ಲಿ ವಿಷ್ಣು ಇರ್ತಾನೆ. ವಿಷ್ಣುವನ್ನ ಹುಡ್ಕೊಂಡು ಎಲ್ಲೋ ದೇವಸ್ಥಾನಕ್ಕೆ ಹೋಗೋದು ಬೇಡ, ನಿಮ್ಮ ಮನೆಯಲ್ಲಿ, ನಿಮ್ಮ ಜಾಗದಲ್ಲಿ ಅಲ್ಲೇ ಇರ್ತಾರೆ. ಅಲ್ಲಿ ಹುಡುಕಿ ಯಾವುದೋ ಒಂದು ದೇವ್ರಿಗೆ, ಯಾವ ನಿಮ್ಮ ದೇವ್ರಿಗೆ ಯಾವುದು ಮುಖ್ಯನೋ ಅದರಲ್ಲಿ ಆ ದೇವ್ರು ವಾಸಿಸಿರ್ತಾನೆ ಅಂತ. ಇವಾಗ ನಾವು ಕಮಲವನ್ನು ಕೊಡ್ತೀವಿ, ಲಕ್ಷ್ಮೀ ಸ್ವರೂಪ ಅಂತ ಕಮಲವನ್ನು ಕೊಡ್ತೀನಿ, ಕಮಲದಲ್ಲಿ ಲಕ್ಷ್ಮಿ ಕೂತಿರ್ತಾಳೆ ಅಂತ ಆ ಕಮಲವನ್ನು ತಗೊಂಡೋಗಿ ದೇವ್ರಿಗೆ ಇಡ್ತೀವಿ. ಆದರೆ ನಾವು ಆ ಲಕ್ಷ್ಮಿನ ಹೋಗಿ ಮುಟ್ಟಕ್ಕಾಗಲ್ಲ ಅಲ್ವಾ? ಸೊ ಆ ಕಮಲದಲ್ಲಿ ಅದನ್ನು ಮುಟ್ಟಿದಾಗ ಅದರ ಅಂಶ ಆ ಹೂವಿನಲ್ಲಿರುತ್ತೆ ಅಂತ. ಸೊ ಅದನ್ನು ನೀವು ತಗೊಂಡೋಗಿ ಮುಟ್ಟಿ ನಿಮ್ಮ ದೇವ್ರ ಮನೇಲಿ ಇಡಿ, ನಿಮ್ಮ ದೇವಸ್ಥಾನಕ್ಕೆ ಕೊಡಿ, ಅದರಿಂದ ಎಷ್ಟು ಪಾಸಿಟಿವ್ ಆಗುತ್ತೆ ಅಂತ ನೋಡಿ. ಇದನ್ನು ಪ್ರತಿ ಶುಕ್ರವಾರ ನೀವು ಮಾಡ್ತಾ ಬರಬೇಕು. ಸೊ ಹಾಗೆ ಯಾವತ್ತೋ ಒಂದು ದಿನ ಮುಟ್ಬಿಟ್ಟು ಸುಮ್ಮನಾಗೋದಲ್ಲ. ನೋಡಿ, ಇವತ್ತು ತುಳಸಿಯನ್ನು ತಂದು ಮನೇಲಿಡಿ, ನಿಮ್ಮ ಮನೆ ದೇವ್ರಿಗೆ ಹಾಕಿ, ಅದ್ರ ಜೊತೆ ನಿಮ್ಮ ಕೈಲಾದ ಮಟ್ಟಿಗೆ ನಿಮ್ಗೆ ಏನು ಕೈಲಾಗುತ್ತೋ ಅದನ್ನು ನೈವೇದ್ಯವನ್ನು ಮಾಡಿ ದೇವ್ರಿಗಿಡಿ. ಯಾರು ಇವತ್ತು ಭಕ್ತಿಯಿಂದ ಪೂಜೆ ಮಾಡ್ತೀರಾ ದೇವ್ರನ್ನ, ಯಾರು ಅದು ಮಹಾಲಕ್ಷ್ಮಿ, ವಿಷ್ಣು ಸಮೇತ ಮಹಾಲಕ್ಷ್ಮಿಯನ್ನು ಯಾರು ನೆನೆಸ್ಕೊಳ್ತಾ ನೆನೆಸ್ಕೊಳ್ತಾ ಪೂಜೆ ಮಾಡ್ತೀರಾ, ಅವ್ರಿಗೆ ನಿಮ್ಮ ಒಂದು ಕೋರಿಕೆ ಏನಿರುತ್ತೆ, ನಿಮ್ಮ ಕನಸೇನಿರುತ್ತೆ, ಖಂಡಿತವಾಗಿ ಈಡೇರುತ್ತೆ.
ಕಾಲರ್ ರೆಡಿ ಇದ್ದಾರೆ, ನೋಡೋಣ. ಹಲೋ ಹಲೋ, ನಮಸ್ತೆ. ಹಲೋ, ನಮಸ್ತೆ. ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಾಂ, ಕೇಳಿಸ್ತಿದೆ ಮೇಡಮ್.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಲತಾ ಅಂತ ಹೇಳ್ರಿ. ನನ್ನ ಮೊಮ್ಮಗನ ಬಗ್ಗೆ
ಲತಾ ಅವರೇ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ರಾಮದುರ್ಗದಿಂದ ರೀ.
ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ನನ್ನ ಮೊಮ್ಮಗನ ಬಗ್ಗೆ ರೀ.
ನಿಮ್ಮ ಮೊಮ್ಮಗನ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
ಈ 29 ಸೆಪ್ಟೆಂಬರ್
29 ಸೆಪ್ಟೆಂಬರ್
2011.
2011.
11 ಬೆಳಗಿನ ಜಾವ 3:25.
ಸಮಯವನ್ನ ತಿಳಿಸಿ. ಬೆಳಗಿನ ಜಾವ 3:25.
ತುಲಾ ರಾಶಿ, ಚಿತ್ತಾ ನಕ್ಷತ್ರ ಅಂತ ಒಬ್ರು ಅತ್ತಾರ್ರಿ.
ಸರಿ, ಗುರೂಜಿ ಇದ್ದಾರೆ, ಮಾತನಾಡಿ.
ಅಮ್ಮ ನಮಸ್ತೆ,
ನಮಸ್ತೆ ನಮಸ್ತೆ ಮೇಡಮ್, ತುಂಬ thanks ರೀ. ನಿಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿ ಬರ್ತೈತಿ. ನಾನು
ತುಂಬಾ ಧನ್ಯವಾದ. ನೋಡಿ, ದಿನ ನನ್ನ ಕಾರ್ಯಕ್ರಮ ನೋಡ್ತಾ ಇದ್ದೀರಾ, ಹಾಗಾಗಿ ಅದರಲ್ಲೂ ಇವತ್ತು ನಿಮ್ಗೆ ಕರೆ ಸಿಕ್ಕಿದೆ. ಸೊ ನಿಮ್ಮ ಮೊಮ್ಮಗು ಜಾತಕ ಕೇಳಬೇಕು ಅಂತಿದ್ದೀರಾ, ನೋಡೋಣ ನಿಮ್ಮ ಮೊಮ್ಮಗು ಜಾತಕ ಹೇಗಿದೆ ಅಂತ. ನೋಡಿ, ನಿಮ್ಮ ಮೊಮ್ಮ
ಅವ ವಿದ್ಯಾಭ್ಯಾಸದಾಗ ಎಕ್ಸಾಮ್ ಮಟ್ಟ ಚಂದಂಗೆ ಓದ್ತಾನೆ ರೀ. ಎಕ್ಸಾಮ್ಗೆ ಹೋಗಿ ಎಕ್ಸಾಮ ಸರಿಯಾಗಿ ಬರೀದಿಲ್ಲ ರೀ.
<laughs> ನೋಡೋಣ ಬನ್ನಿ. ಇವಾಗ ನೋಡಿ, ತುಲಾರಾಶಿ, ಚಿತ್ತ ನಕ್ಷತ್ರ ನಿಮ್ಮ ಮೊಮ್ಮಗುದು.
ಹೌದು ರೀ. ಹ್ಞೂ ರೀ.
ಮತ್ತೆ ನೋಡಿ, ಎರಡನೇ ಮನೆಯಲ್ಲಿ ಸೂರ್ಯ, ಶನಿ, ಶುಕ್ರ, ಬುಧ ಎಲ್ಲರೂ ಇದ್ದಾರೆ. ಟೈಮ್ ಏನ್ ನಡೀತಿದೆ ನೋಡೋಣ. ಇವಾಗ ರಾಹು ದಶೆ ನಡೀತಿದೆ ಅಮ್ಮ, ನಿಮ್ಮ ಮೊಮ್ಮಗುಗೆ ರಾಹು ದಶೆ ನಡೀತಾ ಇದೆ.
ಸೊ ನಾನು ಪ್ರತಿದಿನ ತುಂಬ ಜಾತಕ ನೋಡಿದಾಗ ಹೇಳ್ಕೊಂಡು ಬರ್ತಾ ಇದ್ದೀನಿ, ರಾಹು ದಶೆ ನಡಿಬೇಕಾದ್ರೆ ಸ್ವಲ್ಪ ಎಲ್ಲೋ ಒಂದು ಕಡೆ ಕಾನ್ಸಂಟ್ರೇಟು ಕಮ್ಮಿ ಆಗುತ್ತೆ ಓದೋ ಮಕ್ಕಳಿಗೆ. ಬಟ್ ತುಂಬ ಪವರ್ ಆಗಿರ್ತಾರೆ. ಪವರ್ ಆಗಿ ಅಂತಂದರೆ ಬೇರೆ ಆ್ಯಕ್ಟಿವಿಟೀಸ್, ಯಾಕಂದರೆ ರಾಹು ಅಂತ ಅಂದರೆ ಬುದ್ಧಿ ಜಾಸ್ತಿ, ತಲೆ ಬೇರೆದಕ್ಕೆಲ್ಲ ಉಪಯೋಗಿಸ್ತಾರೆ, ಓದೋದ್ರಲ್ಲಿ ಎಲ್ಲೋ ಒಂದು ಕಡೆ ಡಲ್ ಆಗ್ತಾರೆ. ಅದು ಬಿಟ್ಟರೆ ಬೇರೆ ಆ್ಯಕ್ಟಿವಿಟೀಸ್ ಅಂದರೆ ನೋಡಿ ಸ್ಪೋರ್ಟ್ಸ್ ಆಗಿರ್ಬೋದು ಅಥವಾ ಏನಾದರೂ ರಿಸರ್ಚ್ ಮಾಡೋದಾಗಿರ್ಬೋದು, ಅವರೇ ಒಂದು ಸೆಕ್ಟರಲ್ಲಿ ಇರ್ತಾರೆ. ಹಾಗಾಗಿ ಓದು ಓದು ಅಂತ ನೀವು ಬಲವಂತ ಮಾಡಿ ಕೂಡಿಸಿದಾಗ ನಿಮ್ಮ ಮುಂದೆ ಓದ್ತಾರೆ, ಬರೀತಾರೆ. ನೋಡಿ ಎಕ್ಸಾಮ್ ಬರೆಯೋಕೆ ಹೋದಾಗ ಎಲ್ಲೋ ಒಂದು ಕಡೆ ಅವರು ಕುಂದುತ್ತಾರೆ ಅಂತ ಹೇಳ್ತಾ ಇದ್ದೀರಾ. ಸೊ ನೀವೇನಪ್ಪ ಅಂದರೆ ನಿಮ್ಮ ಮೊಮ್ಮಗು ಜಾತಕ ನೋಡಿ, ಎರಡನೇ ಮನೇಲಿ ಶುಕ್ರ ಮತ್ತು ಶನಿ ಸೂರ್ಯ ಬುಧ ಇರೋದ್ರಿಂದ ಎಲ್ಲೋ ಒಂದು ಕಡೆ ಯಾವತ್ತಾದ್ರೂ ಒಂದಿನ ನಿಮ್ಮ ಕುಟುಂಬದಲ್ಲಿ ಕೋರ್ಟು ಕೇಸು ಕಂಪ್ಲೇಂಟು ಆ ಥರ ಏನಾದರೂ ನಡೀತಾ ಇದ್ರೆ ನಡೀತಾ ಇರುತ್ತೆ, ಇಲ್ಲ ಮುಂದಕ್ಕೆ ಯಾವುದಾದ್ರೂ ಈ ಥರ ಆಗ್ಬೋದು. ಅದನ್ನು ಸ್ವಲ್ಪ ನೋಡಿಕೊಂಡು ಜೋಪಾನವಾಗಿರಿ. ಕುಟುಂಬದ ಒಂದು ಕಿರಿಕು ಜಾಸ್ತಿ ಆಗುತ್ತೆ ಅಂತ ಹೇಳುತ್ತೆ. ಮತ್ತು ಪ್ರಾಪರ್ಟಿ ಅಂತ ಬಂದಾಗ ಪ್ರಾಪರ್ಟಿ ವಿಷಯದಲ್ಲಿ ತುಂಬ ಅತಿ ಎಚ್ಚರಿಕೆಯಿಂದ ಇರಬೇಕು. ಯಾಕಂದರೆ ಇವರ ಜಾತಕದಲ್ಲಿ ಕುಜ ಕೆಟ್ಟಿದ್ದಾನೆ. ಇವ್ರಿಗೆ ವಿದ್ಯಾಭ್ಯಾಸ ಅಂತ ಬಂದಾಗ ಐದನೇ ಮನೆ ಗುರು ಇವ್ರಿಗೆ ತುಂಬಾ ಒಳ್ಳೆ ಜಾಗದಲ್ಲಿದ್ದಾನೆ, ಆದರೆ ಅವರು ಯಾವ ಒಂದು ಇದರಲ್ಲಿ ಬೆಳೀತಾರೋ ಅದರಲ್ಲೇ ಇದು ಮಾಡ್ಕೊಳ್ಬೋದು. ಹಾಗಾಗಿ ಸೊ ನೋಡಿ, ನಿಮ್ಮ ಮೊಮ್ಮಗುಗೆ ವಿದ್ಯಾಭ್ಯಾಸ ತುಂಬ ಮರೀತಾರೆ, ತುಂಬ ಇದು ಮಾಡ್ತಾರೆ ಅಂದರೆ ಎಜುಕೇಶನ್ ಬ್ರೇಸ್ಲೆಟು ಒಂದು ಸ್ಟೋನ್ ತಗೊಳ್ಳಿ, ಅದನ್ನು ತಂದು ನಿಮ್ಮ ಮನೇಲಿ ಇಟ್ಕೊಳ್ಳಿ, ತುಂಬ ಪಾಸಿಟಿವ್ ಆಗುತ್ತೆ. ಆ ನೆನಪಿನ ಶಕ್ತಿ ಏನಿರುತ್ತೆ ಅದು ತುಂಬ ಚೆನ್ನಾಗಿ ಕ್ಯಾರಿ ಮಾಡುತ್ತೆ. ಇಲ್ಲಿ ಏನು ಬರೀತಾರೋ ಇಲ್ಲೇನು ಓದ್ತಾರೋ ಅದೇ ಥರ ಸ್ಕೂಲಲ್ಲಿ ಆ ಎಕ್ಸಾಮ್ ಟೈಮಲ್ಲಿ ಕೂಡ ಸಪೋರ್ಟ್ ಮಾಡುತ್ತೆ ಎಕ್ಸಾಮ್ನ ಬರೆಯೋದಕ್ಕೆ, ಓದೋದಕ್ಕೆ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ ಹಲೋ, ನಮಸ್ತೆ. ಓಕೆ, ಕರೆ ಕಟ್ ಆಗಿರುವಂಥದ್ದು. ನೀವು ಹೇಳ್ತಾ ಇದ್ರಿ ಇವತ್ತಿನ ದಿನದ ಬಗ್ಗೆ ಹೇಳ್ತಾ ಇದ್ರಿ, ಏಕಾದಶಿಯ ಬಗ್ಗೆ ಕೂಡ ಹೇಳ್ತಾ ಇದ್ರಿ.
ಏಕಾದಶಿ ಅಂತ ಹೇಳ್ತಾರೆ. ಏಕಾದಶಿ ಅಂತ ಬಂದಾಗ ತುಂಬಾ ಇವತ್ತು ಕೃಷ್ಣನ ಜಪ ಮಾಡಿ, ಹರೇ ರಾಮ ಹರೇ ಕೃಷ್ಣ, ಯಾಕಂದ್ರೆ ವಿಷ್ಣುವಿನ ಸ್ವರೂಪ ಆಗಿರೋದ್ರಿಂದ, ರಾಮ ಕೂಡ ವಿಷ್ಣುವಿನ ಒಂದು ಸ್ವರೂಪ ಆಗಿರೋದ್ರಿಂದ ಹರೇ ರಾಮ ಹರೇ ಕೃಷ್ಣ ಅಂತ ಸಿಂಪಲ್ ಒಂದು ಈ ಮಂತ್ರವನ್ನ ನೀವು ಬೆಳಗ್ಗೆಯಿಂದ ಹೇಳ್ಕೊಳ್ತಾ ಇರಿ, ಚಾಂಟ್ ಮಾಡ್ತಾ ಇರಿ. ಮತ್ತು ನಿಮ್ಮ ಕೋರಿಕೆಗಳನ್ನ ಕೂಡ ಒಂದು ಕಡೆ ಇರಲಿ, ನಿಮ್ಗೆ ಏನ್ ಬೇಕು, ಕೆಲಸ ಕಾರ್ಯ ಅಥವಾ ಆ ಐಶ್ವರ್ಯ, ಮನೇಲಿ ದುಡ್ಡು, ಸಾಲವನ್ನ ಒಂದು ಇದನ್ನ ಮಾಡ್ಕೊಳ್ಳೋದು, ಸಾಲವನ್ನ ತೀರ್ಸ್ಕೊಳ್ಳೋದು, ಇಲ್ಲ ನಿಮ್ಮ ಮನೇಲಿ ಏನಾದ್ರೂ ಕೆಲಸ ಬೇಕಾಗಿರೋದು, ಇದು ಏನಿದೆ ನಿಮ್ಮ ಒಂದು ಕೋರಿಕೆನ ಇವತ್ತು ಕೇಳ್ಕೊಳ್ತಾ ಬನ್ನಿ. ಜೊತೆಗೆ ನೋಡಿ, ಹರೇ ಕೃಷ್ಣ ಹರೇ ರಾಮ ಅನ್ನೋ ಒಂದು ನಾಮಸ್ಮರಣೆಯನ್ನ ಅತಿ ಹೆಚ್ಚು ನೀವು ಇವತ್ತು ಹೇಳ್ಕೊಳ್ತಾ ಬಂದ್ರೆ ನಿಮ್ಮ ಒಂದು ದಿನ, ಯಾಕಂದ್ರೆ ಆ ಒಂದು ಸ್ಮರಣೆ ಆ ವಿಷ್ಣುವಿಗೆ ಇವತ್ತು ಮುಟ್ಟಿದ್ರೆ ನಾವು ಇವತ್ತು ಸ್ವರ್ಗನೇ ನೋಡ್ತೀವಿ ಅಂತ ಹೇಳ್ಬೋದು.
ಓಕೆ, ಸರಿ ಮೇಡಮ್, ಮುಂದುವರ್ಸೋಣ.